ನೀನು ಬಟ್ಟೆ ತೋರಿಸಿದ್ರ ಬೇಸತ್ತಿತ್ತು.
ಬಟ್ಟೆ ತೋರಿಸ್ಬೇಕಂತೆ.
ಎಲ್ಲದಾಕಿ ಜಂಪರ್ ಹೊಲ್ಕೊಂಡು ಹೋಗಮ್ಮ ಅಂತಂದು
ಅಂದರೆ ಏನಂತ ಅನ್ನಂತ
ಸೀರೆ.
ಸೀರೆಗೇನು ಅನ್ನಲ್ಲ. ಮತ್ತೆ ಆಕೇನು ಹೊಲ್ಸಗ್ಲ ಬೇಕಾರೆ ಇಸ್ಕೊಂಬ್ರಕ್ ಬರ್ತಾಳೆ ಅಲ್ಲ. ಹಾಯ್ ಫ್ರೆಂಡ್ಸ್, MANASUGAL MADURA YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವಾಗ ತಾನೇ ನಮ್ಮವರು ಊರಿಗೆ ಹೋದ್ರು. ನಾವು ನಮ್ಮವ್ರನ್ನ ಕಳಿಸಿ ಬಂದ್ವಿ. ಏನೋ ಒಂಥರ ಬೇಜಾರ್ರಿ, ಆದ್ರೆ ನಮ್ಮ ಅಣ್ಣ ಹೋದಾಳ, ನಮ್ಮಣ್ಣ ಹೋಗಿಲ್ಲ. ಬಟ್ ನಮ್ಮವರು ಹೋದ್ರು. ಬೇಜಾರಾಗಿ ಕೆಲಸನ ಮಾಡಿಲ್ಲ. ಥಂಡಿ ಹಿಡಿಯಾಗತೈತ್ರಿ, ಹಂಗಾಗಿ ಸ್ವೆಟ್ರ್ ಹಾಕಿ ಕುತ್ಕೊಂಡಿನಿ. ಆಮೇಲೆ ಮಿಶೋಲಿದ್ದ ಒಂದೆರಡು ಪಾರ್ಸಲ್ ಬಂದಿದ್ವು, ಹಂಗಾಗಿ ಏನು ತರ್ಸಿನಿ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಮ್ಮವ್ರಿಗೆ ಇನ್ನೊಂದು ಎರಡು ದಿನ ಇರೋ ಅಂತ ಹೇಳಿದ್ವಿ, ಬಟ್ಟು ಅವರು ಇರ್ಲಿಲ್ರಿ. ಒಂದು ಕಡೆ ಇರ್ಬೇಕನ್ನ ಮನಸ್ಸು, ಒಂದು ಕಡೆ ಹೋಗ್ಬೇಕನ್ನ ಮನಸ್ಸು. ಯಾಕಂದ್ರೆ ನಮ್ಮದು ಅಂಗಡಿ ಒಂದೈತಲ್ಲ, ಹಂಗಾಗಿ ಅಂಗಡಿನ ಅವರು ನಮ್ಮಣ್ಣಾರೇನು ಅಂಗಡಿ ನೋಡ್ಕೊನಲ್ಲ, ನಮ್ಮವ್ರನ್ನ ಅಂಗಡಿ ನೋಡ್ಕೋಬೇಕು. ಹಂಗಾಗಿ ಅಂಗಡಿಗೆಲ್ಲ ಮಾಲೆಲ್ಲ ಹಾಳಾಗುತ್ತಂತಂದು ಒಕ್ಕಿನ ಒಕ್ಕಿನಂದ್ರು. ಇಲ್ಲ ಇರು ಒಂದು ಎರಡು ದಿನ ಅಂದ್ರೆ ಈ ಕಡೆ ಹೋಗೋಕ್ಕೂ ಮನ್ಸಿಲ್ಲ, ಈ ಕಡೆ ಬಿಡೋಕ್ಕೂ <laughs> ಮನ್ಸಿಲ್ರಿ. ಅವ್ರ ಮನ್ಸು ಮಾಡಿ ಅವ್ರ ಮನ್ಸು ಮಾಡಿ ಊರಿಗೆ ಹೋಗ್ಯಾರ. ಮೊನ್ನೆ ನಾವು ಬಾಬಲ್ಲಿ ಅಂಗಡಿಗೆ ಬಟ್ಟೆ ತರಕ್ಕೆ ಹೋಗಿದ್ವಿ ರೀ. ಏನೇನೆಲ್ಲ ಬಟ್ಟೆ ತಂದೀನಿ ಅಂತಂದು ಇಲ್ಲಿ ಹಾಕೊಂಡಿನಲ್ರಿ. ಇದು ಒಂದು ಟಿ ಶರ್ಟ್ ತೊಗೊಂಬಂದಿನಿ ನೋಡಿ. ಕ್ವಾಲಿಟಿ ರೀ, ಎಷ್ಟು ಎಷ್ಟು ರೇಟ್ ಇರ್ಬೋದು ಹೇಳ್ರಿ. ಇದು ಬರೀ ಐವತ್ತು ರೂಪಾಯಿ ರೀ. ಐವತ್ತು ರೂಪಾಯಿಗ ಇದು ಯಾವ್ದೈತಲ್ಲ ನಾವು ಇದು ಈಸಾ ಈಸಾ ಕಂಪ್ನಿ ರೀ. ಈಸಾ ಕಂಪ್ನಿ ಟಿ ಶರ್ಟ್ ಬರ್ತಲ್ಲ ಇದು. ಇದು ಒಂದು ಇದು ಒಂದು ಈಸಾ ಕಂಪ್ನಿ ಟಿ ಶರ್ಟ್ ರೀ. ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗದಾವ. ಇದು ನಮ್ಮ ಸಾನುಗ್ ತಗೊಂಬಂದಿವಿ, ಬಟ್ಟು ನಮ್ಮ ಸಾನು ಸೈಜ್ ಸಿಗ್ಲಿಲ್ಲ, ಹಂಗಾಗಿ ಇದು ಒಂದೇ ಸಿಕ್ತಿ. ಇದು ಒಂದು ಸಿಕ್ಕರು ಮೈಯಾಗ ಸ್ವಲ್ಪ ಲೂಸ್ ಆಗುತ್ತೆ, ಯಾಕಂದ್ರೆ ಆಕೆ ಭಾಳ ತಳಗದಾಳಲ್ರಿ, ಹಂಗಾಗಿ ಮೈಯಾಗ ಸ್ವಲ್ಪ ಲೂಸ್ ಆಗುತ್ತಾ. ಇದು ಒಂದು ಟಿ ಶರ್ಟು. ಆಮೇಲೆ ನಾ ಹಾಕೊಂಡಿನಲ್ಲ ಇದು ಒಂದು ಟಿ ಶರ್ಟು. ಇದು ಮಾತ್ರ ಕ್ವಾಲಿಟಿ ಈ ಕೊ ಇದ್ರಕ್ಕಿಂತ ಈ ಕ್ವಾಲಿಟಿ ತುಂಬ ಚೆನ್ನಾಗೈತ್ರಿ. ಭಾಳ ದಿಪ್ಪ ಅಂದ್ರೆ ದಿಪ್ಪ ಐತೆ ಟಿ ಶರ್ಟು. ಆಮೇಲೆ ನಮ್ಮ ಸಂಪೆನಾರ್ಗೆ ಒಂದು ನಾಲ್ಕು ಟಿ ಶರ್ಟ್ ತೊಗೊಂಡ್ವಿ, ಅವು ಕ್ವಾಲಿಟಿ ತುಂಬಾ ಚಲೋ ಇದ್ವು. ಅಲ್ಲ ನಾವು ಇದ್ರಕ್ಕಿಂತ ಭಾಳ ಇದ್ದಿದ್ವಿಲ್ಲ, ಇದ್ರಕ್ಕಿಂತ ಭಾಳ ಕ್ವಾಲಿಟಿ ಇದ್ದವು ರೀ. ಐವತ್ತು ರೂಪಾಯಿ ರೀ. ಐವತ್ತು ರೂಪಾಯಿಗೆ ಏನು ಸಿಗುತ್ತೆ ಹೇಳ್ರಿ ಐವತ್ತು ರೂಪಾಯಿಗೆ. ಇವಾಗ ಅಲ್ಲಿ ಬಟ್ಟೆ ತೋರ್ಸಕ್ಕೆ ಕುಂತಿರ್ತಾರಲ್ಲ, ಅಲ್ಲಿ ನಾವು ಜಾಸ್ತಿ ಬಟ್ಟೆ ಕಿತ್ತಾಕತ್ತ ಆಕಿ ಬಟ್ಟೆ ಕೇಳಾಕ್ತಿಲ್ಲ.
ಇಲ್ಲ, ಒಂದು ಟಿ ಶರ್ಟು ನಮ್ಮ ಮನು ಒಂದೆರಡು ಟಿ ಶರ್ಟ್ ತಗೊಂಡಿದ್ಲ, ಅವು ಎರಡು ಟಿ ಶರ್ಟು ತಳ್ಳಗಿದ್ವು. ತಳ್ಳಗಿದ್ದಕ್ಕೆ ನಮ್ಮ ಅವ್ವರು ಏನಂದ್ರು, ಬೇಡ ತಳ್ಳಗದವ ಅಂತಂದ್ರು. ಅನ್ ಅನ್ನೋದಕ್ಕೆ ಅವ್ರು ಏನಂದ್ರಂದ್ರ ಅಲ್ಲಿ ಬಟ್ಟೆ ತೋರ್ಸೋರು, ಐವತ್ತು ರೂಪಾಯಿಗೆ ನಾಷ್ಟಾನ ಬರೋದಿಲ್ಲ, ಏನು ಟಿ ಶರ್ಟ್ ಯಾರು ಕೊಡ್ತಾರವ ಅಂತಂದಂದ್ರು. ಹಂಗಾಗಿ ನೋಡ್ರಿ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗದವ. ಆಮೇಲೆ ಒಂದೆರಡು ನಾನು ಎರಡು ತೊಗೊಂಡು ನಾನು ಮೂರು ತೊಗೊಂಡಿನಿ ನಾನು ನಾನು ಮೂರು ಟಿ ಶರ್ಟ್ ತೊಗೊಂಡಿನಿ ನೋಡ್ರಿ. ಇಷ್ಟು ಯಾರು ಕೊಡ್ತಾರ್ರಿ ಐವತ್ತು ರೂಪಾಯಿಕ? ಇದು ಐವತ್ತು ರೂಪಾಯಿ ಟಿ ಶರ್ಟ್ ಅಂತ ಯಾರಾದರೂ ನಂಬ್ತೀರಾ? ಐವತ್ತು ರೂಪಾಯಿ ರೀ ಇದು ಜಸ್ಟ್ ಟಿ ಶರ್ಟು. ನೋಡಿ ಈ ಥರ ಡಿಸೈನ್ ಐತಿ, ಎಲ್ಲ ಐತಿ, ಕ್ವಾಲಿಟಿನೂ ಚೆನ್ನಾಗೈತಿ, ಆಮೇಲೆ ಸ್ಟಿಚಬಲ್ ಕೂಡ ಐತಿ. ಈ ಥರ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗದ. ಜಸ್ಟ್ ಐವತ್ತು ರೂಪಾಯಿ ರೀ. ಬಟ್ಟು ನಾವು ಹೋದಾಗ ಎಲ್ಲ ಖಾಲಿ ಆಗಿದ್ವು. ನಾವು ಮೊದ್ಲಾಗ ಸೀರೆ ನೋಡೋದು ಬಿಟ್ಟು ಏನಾದರೂ ಮೇಲ್ಗಡೆ ಹೋಗಿದ್ರೆ ಏನಿಲ್ಲ ಅಂದರೂ ಒಬ್ಬೊಬ್ರಿಗೆ ಒಂದೊಂದು ಐದೈದು ಟಿ ಶರ್ಟಲ್ಲಿ ತೊಗೊಂಬರ್ತಿದ್ವಿ. ಬಟ್ ನಾವು ಮೇಲ್ಗಡೆ ಹೋಗ್ಬೇಕಾದ್ರೆ ಸ್ವಲ್ಪ ಲೇಟಾಗಿ ಹೋದ್ವಿ, ಹಂಗಾಗಿ ಎಲ್ಲ ಖಾಲಿ ಆಗಿಬಿಟ್ಟಿದ್ವು. ಒಂದೊಂದು ಟೈಮಿಗೆ ರೀ ಒಂದ್ಸರಿ ಈಗ ಯುಗಾ ಯುಗಾದಿ ಟೈಮ್ನಾಗ ತೊಗೊಂಬಂದಿದ್ರೆ ಯುಗಾದಿಗೆ ಅವಾಗ ನಾನು ಐವತ್ತು ರೂಪಾಯಿ ಕೊಟ್ಟು ಯುಗಾದಿ ಟೈಮಿಗೆ ಅವಾಗೊಂದು ಅವಾಗೊಂದು ಎರಡು ಟಿ ಶರ್ಟ್ ತಂದಿದ್ವಿ. ಅವು ಐವತ್ತು ರೂಪಾಯಿನೇ. ನಮ್ಮ ಸಾ ನಮ್ಮ ರೇಣುಕಾಗ ನಮ್ಮ ಸಾವಿತ್ರಿಗೆ ತೊಗೊಂಡೋಗಿದ್ನಿ ಅವಾಗ ಅವಾಗ ಐವತ್ತು ರೂಪಾಯಿದು. ಮತ್ತೆ ತಿರ್ಗಾ ಬಂದಿದ್ವಿ ಅವಾಗ. ನೋಡ್ರಿ ಇದು ಮಾತ್ರ ನಂಗೆ ತುಂಬಾ ಇಷ್ಟ ಆಯಿತು. ಆಮೇಲೆ ಅದು ಒಂದು ಇದು ಒಂದು ಮೂರು ಟಿ ಶರ್ಟ್ ತೊಗೊಂಡೀನಿ ರೀ ನಾನು. ನೋಡ್ರಿ ಪಿಂಕು ಇದು ಚೆನ್ನಾಗೈತಲ್ಲ, ಯಾರ ಬಂದ ಕದ ಹಾಕ್ಬೇಕು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗದ ರೀ. ಕ್ವಾಲಿಟಿ ಮತ್ತು ಏನು ಬ್ಯಾಡ್ ಬಿಡಿಸಿ ಹೇಳಕ್ಕೆ ಇಲ್ಲೇ ಇಲ್ಲ, ಅಷ್ಟು ಚೆನ್ನಾಗದಾವ ಬಟ್ಟೆ. ಇವು ಮೂ ಇವೆರಡು ನಾನು ನಮ್ಮ ಮನು ಒಂದು ತಗೊಂಡಾಳ, ನಮ್ಮ ಮನು ಎರಡು ತಗೊಂಡಾಳ. ನೋಡ್ರಿ ಇದು ಒಂಥರ ಶೈನಿಂಗ್ ಶೈನಿಂಗ್ ಐತಿ. ಇಲ್ಲೆಲ್ಲ ಈ ಥರ ಅಕ್ಷರ ಬಂದವ ಕಾಣಿಸ್ತೈತಲ್ಲ, ಈ ಥರ ಅಕ್ಷರ ಕಾಣಿಸ್ತಾವಲ್ಲ, ಈ ಥರ ಅಕ್ಷರ ಬಂದವ. ಇದು ಒಂದು ನಮ್ಮ ಮನುಂದು ಒಂದು ಬ್ಲ್ಯಾಕ್ ಟಿ ಶರ್ಟ್ ತೊಗೊಂಡ್ ನೋಡ್ರಿ. ಬ್ಲ್ಯಾಕ್ ಟಿ ಶರ್ಟು ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ಬಟ್ ಕಾಟನ್ ಅಲ್ಲ ಅದು, ಕಾಟನು ಒಟ್ಟು ವೆಲ್ವೆಟು ಮಿಕ್ಸ್ ಇದ್ದಂಗೆ ಐತಿ ನೋಡ್ರಿ. ಇಲ್ಲಿ ನೋಡ್ರಿ ತೋಳ್ ಮಾತ್ರ ಇದ್ರು, ತೋಳು ತೋಳ್ ನೋಡೇ ತಗೊಂಡಿದ್ರಿ. ತೋಳ್ ಈ ಥರ ಪುಗ್ಗ ಬರುತ್ತಾ, ಒಂಥರ ಚೆನ್ನಾಗೈತ್ರಿ ಇದು.
ನೋಡಿ, ಈ ಥರ ಪುಗ್ಗ ಐತಿ ಇದು. ಈ ಥರ ಪುಗ್ಗ ಒಂದು ಚೆನ್ನಾಗಿ ಕಾಣಿಸ್ತಲ್ರಿ. ಮನುಗಂತರೂ ತುಂಬಾನೇ ಚೆನ್ನಾಗೈತ. ನನಗೆ ತಗೊಂಡ್ ಕೊಟ್ಲು, ಬಟ್ ನನಗೆ ಆಗ್ಲಿಲ್ಲ ಇದು. ಅಕ್ಕಿಗೆ ಕರೆಕ್ಟಾಗುತ್ತ. ಈ ತೋಳೋಡೆ ಆಕಿ ಇಷ್ಟಪಟ್ಟು ತಗೊಂಡಿದ್ದು. ಫಸ್ಟಿಗೆ ಹೋದ್ಗಟ್ಲೆ ನೋಡಿದ್ದಂದ್ರೆ ಆಕಿ ಇದೇ ಟಿ ಶರ್ಟ ನೋಡ, ಇದೇ ಟಿ ಶರ್ಟ ಇಷ್ಟ ಆಯಿತು. ಯಾಕಂದ್ರೆ ಟಿ ಶರ್ಟ್ ಏನು ಇಷ್ಟ ಆಗೈತೆ ಇಲ್ಲ ಆಕಿಗೆ ಗೊತ್ತಿಲ್ಲ, ಬಟ್ಟು ತೋಳ್ ಮಾತ್ರ ತುಂಬಾ ಇಷ್ಟಪಟ್ಟಾಳ. ಈ ಥರ ಪುಗ್ಗ ಐತಲ್ರಿ, ಪುಗ್ಗ ಟಿ ಶರ್ಟ್ ಪುಗ್ಗಕ್ಕೆ ಎಲ್ಲಿ ಬರ್ತಾವ, ಬಟ್ ಇದೊಂಥರ ಹೈಲೈಟ್ ಆಗೈತೆ, ಹಂಗಾಗಿ ಇದನ್ನ ತೊಗೊಂಡಾಳ. ಇದು ಒಂದು, ಆಮೇಲೆ ಇದು ಒಂದು ಟಿ ಶರ್ಟು, ಇದು ನಮ್ಮ ಸಾನ್ವಿಗೆ. ಆಮೇಲೆ ಒಂದೆರಡು ನೈಟಿ ತೊಗೊಂಬಂದ್ರಿ. ನೈಟಿ ಏನು ಜಾಸ್ತಿ ಹಾಕೋದಿಲ್ಲ, ಯಾವಾಗಾದ್ರೂ ಊರಿಗೆ ಹೋದ್ರ ಊರಿಗೆ ಹೋದ್ರೂ ಇವ ನೈಟ್ ಡ್ರೆಸ್ ಹಾಕೊಂತೀನಿ. ಬಟ್ಟು ಎಲ್ಲಾದರೂ ಬೇರೆ ಈಗ ನಮ್ಮ ಮನೆಯವರದ್ರೆಲ್ಲ ಅವ್ರ ಅಕ್ಕಾರ ಊರಿಗೆ, ಮೊನ್ನೆ ಲಿಂಗ್ಸೂರ್ಗೆ ಹೋಗಿದ್ವಲ್ರಿ ನಮ್ಮ ಮಾಮನ ಮಗದ ಆಪ್ ಸಾರಿ ಕಾರ್ಯಕ್ರಮಕ್ಕೆ, ಅವ್ರ ಊರಿಗೆ ಹೋದ್ರ. ಆಮೇಲೆ ನಂಗೆ ಯಾವಾಗಾದರೂ ನೈಟಿ ಹಾಕ್ಯಬೇಕು ಅನ್ನಿಸ್ದಾಗ ಮಾತ್ರ ನೈಟಿ ಹಾಕ್ಯಂತೀವಿ. ಇದು ಒಂಥರ ನೈಟಿ ಸೇಮ್ ಅಂಬ್ರೆಲಾ ಫ್ರಾಕ್ ಬರ್ತಲ್ರಿ, ಸೇಮ್ ಅಂಬ್ರೆಲಾ ಫ್ರಾಕ್ ಥರನೇ ಐತಿ. ಎದ್ ನಿಂತು ತೋರಿಸ್ತೀನಿ ನಿಮ್ಗೆ ಯಾವ ಥರ ಐತಿ ಅಂತಂದು. ಕಾಣಿಸವಲ್ತ ಕಾಣಿಸವಲ್ತ ಅನ್ಸತ್ರಿ. ಇಲ್ಲಿ ತೋರಿಸ್ತೀನಿ. ಕೆಳಗೆ ನೋಡಿ ಈ ಥರ ನಿಲಿಗ್ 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 ಬಂದವ. ಸೇಮ್ ಇದು ನೈಟಿ ಅನ್ಸೋದಿಲ್ಲ, ಅಂಬ್ರೆಲಾ ಫ್ರಾಕ್ ಬರುತ್ತಲ್ಲ ಆ ಥರ ಅಂಬ್ರೆಲಾ ಫ್ರಾಕ್ ಫುಲ್ಲು ಅಂಬ್ರೆಲಾ ಫ್ರಾಕಿಗೆಲ್ಲ ಈ ಥರ ಕಟ್ಟಿಟ್ಟು ನಿಲ್ಗಿಟ್ಟು ಹೊಲಿತೀವಲ್ರಿ, ಆ ಥರ ಆ ಥರ ಐತಿ ಸೇಮ್. ಇಲ್ಲಿ ಇಲ್ಲಿ ಸೇಪ್ ನೋಡಿದ್ರೆ ನೈಟಿ ಅನ್ಸುತ್ತಾ, ಬಟ್ ಕೆಳಗಡೆ ಆಮೇಲೆ ಇದು ಸ್ಲೀವ್ಸ್ ಈ ಥರ ಲೇಯರ್ ಲೇಯರ್ ಆಗಿ ಸ್ಲೀವ್ಸ್ ಬಂದವ. ಇದ್ರಾಗ ಎರಡು, ಇದು ಒಂದು ನೈಟಿ, ಆಮೇಲೆ ಇದು ಒಂದು ನೈಟಿ ತಗೊಂಡಿರಿ. ಮೊನ್ನೆ ತಂದಿಂದ ನಮ್ಮ ಮನು ಒಂದು ನಾವೊಂದು ಹಾಕೊಂಡಿದ್ವಿ, ಹಂಗಾಗಿ ಉಲ್ಟಾ ಮಾಡಿಟ್ಟಿವಿ. ಇದು ಒಂದು ಕಲರ್ ರೀ. ಆ ಕಲರ್ಕಿನ ಈ ಕಲರ್ ಚೆನ್ನಾಗೈತಿ. ಅದು ಗ್ರೇ ಕಲರ್ ಐತಿ, ಇದು ಒಂಥರ ಮೆರೂನ್ ಬರ್ತದೆ, ಮೆರೂನ್ಕಿನ್ನ ಸ್ವಲ್ಪ ಡಾರ್ಕ್ ಐತಿ. ಇಷ್ಟೇ ರೀ. ಬನ್ನಿ ಇವಾಗ ಮೀಶೋದಾಗ ನಾನು ಈ ಟಿ ಶರ್ಟು ತರ್ತೀನೋ ಇಲ್ಲ, ಯಾಕಂದರೆ ಟಿ ಶರ್ಟ್ ಇದಿಲ್ರಿ, ಬರೀ ಎರಡು ಇದಾಗಿದ್ವು. ಹಂಗಾಗಿ ನಾನು ಮೀಶೋದಾಗ ಎರಡು ಟಿ ಶರ್ಟ್ನ ಆರ್ಡ್ರ್ ಹಾಕಿದ್ನೆ. ಅವು ಎರಡು ಟಿ ಶರ್ಟು ಇವತ್ತೇ ಬಂದವ. ಆಮೇಲೆ ಒಂದು ಈ ಥರ ನೀರಿಂದು ಇದು ಬರ್ತಲ್ರಿ ಸಿಂಕಿಗೆಲ್ಲ ನೀರು ಚಲ್ತಾವಲ್ಲ ಆ ಥರ, ಈ ಥರ ಟ್ಯಾಪ್ ಬರ್ತಲ್ಲ ಆ ಥರ ಟ್ಯಾಪ್ ತೊಗೊಂಡ್ ತರಿಸಿದ್ನಿ. ಇದು ಎಪ್ಪತ್ತೈದು ರೂಪಾಯಿಗೆ ಎರಡು ರೀ ಇವು. ಮೊನ್ನೆ ಆಫರ್ ಇತ್ತು, ಹಂಗಾಗಿ ಮೀಶೋದೊಳಗೆ ಟೈಮ್ ಎಕ್ಸ್ಚೇಂಜ್ ಆಗತ್ತಲ್ಲ, ಎರಡು ಬಂದವ ಇವು, ಎರಡು ಬಂದವ. ಅಲ್ಲಿ ಒಂದು ಹಾಕಿನೇ ತೋರಿಸ್ತೀನಿ ಬನ್ನಿ. ಇವಾಗ ಟಿ ಶರ್ಟ್ ನೋಡಮ್ಮ, ಟಿ ಶರ್ಟ್ ಯಾವ ರೀತಿ ಬಂದವ ಅಂತ ಗೊತ್ತಿಲ್ಲ. ಟಿ ಶರ್ಟ್ ಇವತ್ತು ಬಂದವ. ಸೈಜ್ ಅಕ್ಕವ ಇಲ್ಲ ಅನ್ನೋದು ಡೌಟ್ ಇವು. ಮತ್ತು ಡಬಲ್ ಎಕ್ಸೆಲ್ ಅಲ್ಲಿ ಆಗಲಿಲ್ಲ ಅಂದ್ರೆ ಕಲರ್ ಚಂದ ಅದಾವ. ಆದ್ರೆ ಇಲ್ಲ ನೋಡ್ರಿ, ಈ ಥರ ಹಾಳೆ ಕಟ್ಬಿಟ್ರ, ಹಾಳೆ ಕೊಟ್ಟಿರ್ತಲ್ಲ, ಟಿ ಶರ್ಟನ್ನು ಬಂದವ
ಅಕ್ಕ ಭಾಳ.
ನೋಡ್ರಿ. ಇವು ಚೆನ್ನಾಗದ ಕ್ವಾಲಿಟಿ, ಬಟ್ ಆ ಕ್ವಾಲಿಟಿಕಿನ ಸ್ವಲ್ಪ ಅಷ್ಟೊಂದು ಇದಿಲ್ಲ. ಇದು ಯಾವ ಥರ ಬರ್ತಂದ್ರ ಬಟ್ಟೆ ಹಂಗೆ ಹೇಳಕ್ ಗೊತ್ತಾಗಲ್ರಿ, ಒಂಥರ ಇದೈತಿ. ಇವು ಬಾಯ್ಸ್ ಎಲ್ಲ ಬರ್ತಾವಲ್ರಿ ಟಿ ಶರ್ಟ್, ದಪ್ಪ ಟಿ ಶರ್ಟು, ಆ ಥರ ಕ್ವಾಲಿಟಿ ಐತಿ. ಇದೊಂದು ಟಿ ಶರ್ಟು, ಆಮೇಲೆ ಒಂದು ಪಿಂಕ್ ಟಿ ಶರ್ಟ್ ತರ್ತೀನಿ. ಇವು ಎರಡು ಸೇರಿ ನೂರ ಎಪ್ಪತ್ತು ರೂಪಾಯಿ ರೀ. ಇದು ಅದ್ರಾಗ ಬೇರೆನೇ ಐತಲ್ಲ ನಾವು, ಅದ್ರ ಬೇರೆ ಅನ್ಸುತ್ತೆ, ಇದ್ರ ಬೇರೆ ಅನ್ಸುತ್ತಾ, ನೋಡಿದ್ರೆ ಗೊತ್ತಾಗತ್ತೆ ರೀ. ಇಷ್ಟೇ ನೋಡ್ರಿ, ಇವೆರಡು ಟಿ ಶರ್ಟು, ಇವೆರಡು ಟಿ ಶರ್ಟು. ಈ ಟಿ ಶರ್ಟ್ಕಿನ ಈ ಟಿ ಶರ್ಟ ಕ್ವಾಲಿಟಿ ಚೆನ್ನಾಗದವ. ಇವತ್ತಿನ ಲಾಗು ಇಷ್ಟೇ ಆಗಿತ್ರಿ. ಹೊಸ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಆಲನ್ನು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ. ನೀವು ವಿಡಿಯೋ ನೋಡಿದ ತಕ್ಷಣ ನಿಮ್ಮ ಫ್ಯಾಮ್ಲಿಗೆ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ.